ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ವೀಡಿಯೋ ಏನಂದರೆ, ನಮ್ಮ ಅಪ್ಪ ಅಮ್ಮದು 30ನೇ ವರ್ಷದ wedding anniversary ಇತ್ತು. ಸೊ ಡಿನ್ನರ್ಗೆ ಅಂದ್ಬಿಟ್ಟು ಎಲ್ಲರೂ ಆಚೆ ಹೋಗಿದ್ರಿ. ಸೊ ನಮ್ಮ ಅಶು ಕೂಡ ಬಂದು ಜಾಯ್ನ್ ಆದ್ಲು. ನಾವು ಹೋಗಿರೋಂಥ ಹೋಟ್ಲು ಬಂದು ವಿದಾಗ್ದ ಹೋಟ್ಲು ಅಂತ ಆಂಧ್ರ ಸ್ಟೈಲು. ಒಳಗಡೆ ತುಂಬ ಕ್ಲೀನಾಗಿ ನೀಟಾಗೇ ಇತ್ತು ಮತ್ತು ಆ್ಯಂಬಿಯನ್ಸ್ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಫಸ್ಟ್ ನಾವು ಆರ್ಡ್ರ್ ಮಾಡಿರೋ ಬಂದು ಮ್ಯಾಂಚೂರ್ ಸೂಪ್ ಅಂತ. ನಮ್ಮಮ್ಮ ಟೊಮೊಟೊ ಸೂಪ್ ಆರ್ಡ್ರ್ ಮಾಡ್ಕೊಂಡ್ರೆ ಕುಡಿಬೇಕು ಅಂತ. ಅಲ್ಲಿ ಟೊಮೊಟೊ ರಸ ಥರ ಇರುತ್ತೆ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ರು, ಬಟ್ ಅಲ್ಲಿ ಬಂದಿರೋದೇ ಬೇರೆ ಥರ. ಅಮ್ಮ ಕುಡಿಯೋಕ್ಕಾಗ್ದಿರ ಕುಡಿತಾಯಿದ್ರು. ಆಮೇಲೆ ಲಾಸ್ಟ್ ನನಗೆ ಕೊಟ್ಟರು, ನೀನೇ ಕುಡಿ ಅಂತ. ನೆಕ್ಸ್ಟ್ ಅದಾದಮೇಲೆ ನಾವು ಗೋಬಿ ಮಂಚೂರಿಯನು ಮತ್ತು baby corn Manchurian French fries order ಮಾಡಿದ್ರಿ. ಆ ಫ್ರೆಂಚ್ ಫ್ರೈಸ್ ತಟ್ಟೆ ನೋಡ್ಬಿಟ್ಟು ನಾವು ಅಪ್ಪ ಸಿಮೆಂಟ್ ನಾವು ಪ್ಲಾಸ್ಟಿಂಗ್ ಮಾಡೋಕ್ಕಾಗುತ್ತೆ, ಎತ್ಕೊಂಡೋಗ್ಬಿಡೋಣ ಅಂತ ಕಾಮಿಡಿ ಮಾಡ್ತಾಯಿದ್ರು. ನೆಕ್ಸ್ಟ್ ಅದಾದಮೇಲೆ ಪನ್ನೀರ್ ಬಟರ್ ಮಸಾಲ ಮತ್ತು ಬಟರ್ ನಾನ್ ಆರ್ಡ್ರ್ ಮಾಡಿದ್ರಿ. ಮತ್ತು ಇದಾದಮೇಲೆ ಸ್ಟೀಮ್ ರೈಸ್ ಮತ್ತು ಪಪ್ಪು ಸಾರು ಅಂತ ತರಿಸ್ರಿ. ಸೇಮ್ ದಾಲ್ ಥರ ಇತ್ತು, ಅದು ಕೂಡ ಟೇಸ್ಟ್ ಮಾಡಿರಿ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ನಾವು ಅಮ್ಮ ಆರೆಂಜ್ ಜ್ಯೂಸ್ ಬೇಕು ಅಂದರು. ಆರೆಂಜ್ ಜ್ಯೂಸ್ ತರಿಸ್ಬಿಟ್ಟು ಒಂದರಲ್ಲೇ ಎಷ್ಟು ಹಾಕೊಂಡು ಇಬ್ಬರು ಕುಡಿಬೇಕಂತ ನಮ್ಮ ಅಮ್ಮ ಆಸೆ ಇತ್ತಂತೆ. ಸೊ ಅದು ಕೂಡ ಮಾಡಿಸಿದ್ರಿ. ಎಷ್ಟು ತರಿಸ್ಬಿಟ್ಟು ಇಬ್ಬರು ಒಂದರಲ್ಲೇ ಕುಡಿಯೋ ಥರ ಮಾಡಿದ್ರಿ. ಅವ್ರಿಗೂ ಖುಷಿ ಆಯಿತು, ನಮಗೂ ತುಂಬಾ ಖುಷಿ ಆಯಿತು. ನೆಕ್ಸ್ಟು ಕೇಕ್ ಕಟ್ ಮಾಡ್ಬೇಕಂತ ಹೋಗ್ತಾ ಇರ್ಬೇಕಾದ್ರೆ ಪಕ್ಕದಲ್ಲೇ ಕೇಕ್ ಶಾಪ್ ಇತ್ತು. ಸೊ ಅಲ್ಲಿ ಹೋಗಿ ಕೇಕ್ ಕಟ್ ಮಾಡಿಸಿದ್ರಿ. ನಮ್ಮಮ್ಮಗಂತೂ ತುಂಬ ನಾಚಿಕೆ ಆಗ್ತಾಯಿದೆ ಅಲ್ಲಿ ಕೇಕ್ ಕಟ್ ಮಾಡೋಕ್ಕೆಲ್ಲ ನೋಡ್ತಾರೆ ನೋಡ್ತಾರೆ ಅಂತ ಇದ್ರು. ಸೊ ಕೇಕೆಲ್ಲ ಕಟ್ ಮಾಡಿಸಿ ನೆಕ್ಸ್ಟ್ ನಮ್ಮ ಪೈನ ಸೀದಾ ಮನೆಗೆ ಬಂದು ಮಲ್ಕೊಂಬಿಟ್ರಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ಥರ ಇತ್ತು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Okay friends, bye.